ಮತ್ತು ಪರಿಸರದ ರೈಲ್ವೆ ಪ್ರಯಾಣಿಕರಿಗೆ ಇದೊಂದು ಮಹತ್ವದ ಕ್ಷಣ ಅಂತ ನಾನು ಭಾವಿಸ್ತೇವೆ. ಯಾಕಂದರೆ ಅನೇಕ ಸಾರಿ ಕೊಲ್ಲೂರಿಗೆ ಬರಬೇಕಾದ್ರೆ ಉಡುಪಿಗೆ ಬಂದು ಅಲ್ಲಿಂದ ಬರಬೇಕಾಗಿತ್ತು. ಇನ್ನು ಕೊಲ್ಲೂರು ಸ್ವಲ್ಪ ಈ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ನಿಲ್ಲೋದ್ರಿಂದ ಕೊಲ್ಲೂರು ಸ್ವಲ್ಪ ಹತ್ತಿರ ಆಗುತ್ತೆ. ಇನ್ನುಳಿದಂತೆ ಈ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ಸು ಕುಂದಾಪುರ ನಿಲ್ಲಬೇಕು ಅನ್ನುವಂಥ ಬೇಡಿಕೆಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ರಾಜ್ಯ ರೈಲ್ವೆ ಸಚಿವರಾಗಿರುವಂಥ ಸೋಮಣ್ಣ ಮತ್ತು ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವರವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮುಂದುವರಿದು ಈ ಎಲ್ಲ ರೈಲುಗಳ ಒಂದು ಒಳ್ಳೆಯ ಅವಕಾಶಗಳಾಗಬೇಕಾದ್ರೆ ಈ ಕೊಂಕಣ ರೈಲ್ವೆ ಅನ್ನೋದು ಭಾರತೀಯ ರೈಲ್ವೆಯಲ್ಲಿ ವಿಲೀನ ಆಗಬೇಕು ಅನ್ನುವಂಥದ್ದು ಭಾಳ ದಿವಸಗಳ ಬೇಡಿಕೆ ಆಗಿತ್ತು. ನಮ್ಮ ಕಿರಣ್ ಕುಮಾರ್ ಅವರು ಮತ್ತು ನಮ್ಮ ಉಡುಪಿ ಜಿಲ್ಲೆಯ, ಮಂಗಳೂರು ಜಿಲ್ಲೆಯ ಎಲ್ಲ ಶಾಸಕರು ಒಟ್ಟಾಗಿ, ಕುಂದಾಪುರ ಶಾಸಕರಾದ ಕಿರಣ್ ಕುಮಾರ್ ಅವರು ಮತ್ತು ಎಲ್ಲ ಶಾಸಕರು ಒಟ್ಟಾಗಿ ಈ ಕೊಂಕಣ ರೈಲ್ವೆನ ಭಾರತೀಯ ರೈಲ್ವೆಯಲ್ಲಿ ವಿಲೀನ ಮಾಡಿ ಇದರಿಂದಾಗಿ ಮಹತ್ವದ ಅಭಿವೃದ್ಧಿ ಆಗಲಿಕ್ಕೆ, ಜೋಡಿ ಹಳಿಗಳಾಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದರು. ಅದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರ ಭಾಗಶಃ ತಾನು ಒಪ್ಪಿಗೆಯನ್ನು ಕೊಟ್ಟಿದೆ. ಬಹುಶಃ ನಾನು ಸೋಮವಾರ ಮಂಗಳವಾರ ಮತ್ತೆ ನಾನು ಮತ್ತು ಶಾಸಕರೆಲ್ಲರೂ ಒಟ್ಟಾಗಿ ಎಂ ಬಿ ಪಾಟೀಲರನ್ನು ಮುಖ್ಯಮಂತ್ರಿಗಳನ್ನು ಭೇಟಿಯಾಗುವಂಥ ಒಂದು ಅವಕಾಶ ಇದ್ದರೆ ಅದನ್ನು ಕೂಡ ಮಾಡ್ತೇವೆ. ಕೊಂಕಣ ರೈಲ್ವೆ ಭಾರತೀಯ ರೈಲ್ವೆಯಲ್ಲಿ ವಿಲೀನ ಆದರೆ ಪರಿಪೂರ್ಣ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ಇನ್ನೂ ಮುಂದುವರೆದು ವಂದೇ ಭಾರತ್ ರೈಲು ಮಂಗಳೂರಿಂದ ಗೋವಾಕ್ಕೆ ಹೋಗ್ತಾ ಇದೆ, ಮಡ್ಗಾವಿಗೆ ಹೋಗ್ತಾ ಇದೆ.
Madgaon Madgaon
ಅದು ಸಿಟ್ಟಿಂಗ್ ವ್ಯವಸ್ಥೆ. ಅದನ್ನು ಪ್ರಯಾಣಿಕರ ಕೊರತೆಯಿಂದಾಗಿ ಅದು ನಿಲುಗಡೆ ಆಗಬೇಕು ಅನ್ನುವಂಥ ಪ್ರಸ್ತಾಪ ಬಂದಾಗ ಮೊನ್ನೆ ನಾನು ಮತ್ತು ನಮ್ಮ ಹಿತೈಷಿಗಳೆಲ್ಲ ಒಟ್ಟೋಗಿ ಅಶ್ವಿನಿ ವೈಷ್ಣವರು ಮತ್ತು ಸೋಮಣ್ಣವರಿಗೆ ಮತ್ತೆ ಮನವಿ ಕೊಟ್ಟು ಯಾವುದೇ ಕಾರಣಕ್ಕೆ ವಂದೇ ಭಾರತ್ ಗೋವಾ ಮತ್ತು ಮಂಗಳೂರನ್ನ ನಿಲ್ಲಿಸಬಾರ್ದು, ಬದಲಾಗಿ ಇದನ್ನು ಮುಂಬೈಗೆ ವಿಸ್ತರಿಸಬೇಕು ಅಂತ ವಿನಂತಿ ಮಾಡಿದೆವು. ಈಗಿರೋ ಸ್ಥಿತಿಯಲ್ಲಿ ಮುಂಬೈನಿಗೆ ವಿಸ್ತರಿಸಿ ಮುಂದೆ ಹೊಸದಾಗಿ ನಮ್ಮದು ಸ್ಲೀಪಿಂಗ್ ವ್ಯವಸ್ಥೆ ಬಂದ ತಕ್ಷಣ ವಂದೇ ಭಾರತ್ ಅದನ್ನು ಕೂಡ ಓಡಿಸೋದ್ರ ಮೂಲಕ ಭಾಳ ದೊಡ್ಡ ಕೊಡುಗೆಯನ್ನು ಈ ಕರಾವಳಿ ಜಿಲ್ಲೆಗೆ ಮುಂಬೈ ಬೆಸುವಂಥ ಅವಕಾಶ ಮಾಡಿಕೊಡಬೇಕು ಅಂತ ವಿನಂತಿ ಮಾಡಿದೆವು. ಅದಲ್ಲದೆ ಮಂಗಳೂರನ್ನು ರೈಲ್ವೆ ವೃತ್ತವಾಗಿ ಪರಿಗಣಿಸಬೇಕು ಅನ್ನೋದು ನಮ್ಮ ಭಾಳ ದಿವಸಗಳ ಬೇಡಿಕೆ. ಎಲ್ಲ ಬೇಡಿಕೆಗೆ ಸರ್ಕಾರ ಸಕಾರಾತ್ಮಕವಾದ ಸ್ಪಂದನೆಯನ್ನು ಕೊಟ್ಟಿದೆ. ಪ್ರಥಮ ಹಂತವಾಗಿ ಇವತ್ತು ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಕುಂದಾಪುರದ ನಿಲುಗಡೆ ಆಗಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಕುಂದಾಪುರದ ರೈಲ್ವೆ ನಿಲ್ದಾಣ ಕೂಡ ಮೇಲ್ದರ್ಜೆಗೇರಿಸಬೇಕು ಅನ್ನುವಂಥ ಪ್ರಸ್ತಾಪಗಳಿರುವಾಗಲೇ ಇಲ್ಲಿಯ ಖಾಸಗಿ ರೋಟರಿಯವರು ಮತ್ತೆಲ್ಲರೂ ಸೇರಿ ಸಂಘ ಸಂಸ್ಥೆಗಳು ಸೇರಿ ಹೊಸದಾದಂಥ ಲಯನ್ಸ್ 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 ಮತ್ತು ಎಲ್ಲ ಸಂಸ್ಥೆಗಳು ಒಟ್ಟು ಸೇರಿ ಕೆಲವು ನಿಲ್ದಾಣಗಳನ್ನು ಮಾಡಿಕೊಡುವಂಥ ಭಾಳ ದೊಡ್ಡ ಕೊಡುಗೆಯನ್ನು ಕೂಡ ಕೊಡ್ತಾ ಇದೆ. ಒಟ್ಟಾರೆ ಸರ್ಕಾರ, ಸಾರ್ವಜನಿಕರು, ಸ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಾರ್ವಜನಿಕರು ಒಟ್ಟಾಗಿ ಈ ಕುಂದಾಪುರ ರೈಲ್ವೆ ನಿಲ್ದಾಣಕ್ಕೆ ಅಭಿವೃದ್ಧಿಗೆ ಮತ್ತು ಈ ಕರಾವಳಿ ಭಾಗದ ರೈಲ್ವೆಗೆ ಮಹತ್ವವಾದಂಥ ಕೊಡುಗೆ ಕೊಡಲಿಕ್ಕೆ ಅವಕಾಶಗಳಾಗುತ್ತೆ ಅನ್ನೋದು ನಾನು ಭಾವಿಸಿದ್ದೇನೆ. ಮುಂದುವರೆದು ನಮ್ಮ ಶ್ರಮ ಮತ್ತು ಮುಂದುವರಿಯುತ್ತೆ. ಕುಂದಾಪುರಕ್ಕೆ ಮತ್ತು ಈ ಭಾಗದ ಕರಾವಳಿ ಭಾಗದ ರೈಲ್ವೆ ಪ್ರಯಾಣಿಕರ ಅನುಕೂಲ ಆಗುವಂಥ ಯೋಜನೆಯನ್ನು ಯೋಚನೆಯನ್ನು ರೂಪಿಸ್ತೇವೆ.
watering.
ಉಡುಪಿಯಲ್ಲಿ ಅಥವಾ ಕುಂದಾಪುರದಲ್ಲಿ ಒಂದು ಕಡೆ ರೈಲ್ವೆಗೆ ನೀರು ತುಂಬಿಸುವಂಥ ಒಂದು ಯೋಜನೆಗೆ ಬೇಕಾದಂಥ ಪ್ರಸ್ತಾಪವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಮಾಡಬೇಕು ಅನ್ನೋದು ನಮ್ಮ ಒತ್ತಡ ಇದೆ. ಅದು ಕೂಡ ಭಾಗಶಃ ಆಗುತ್ತೆ ಅಂತ ನಮ್ಮ ವಿಶ್ವಾಸ. ಮುಂದುವರೆದು ಮುಂದುವರೆದು ನಮ್ಮ ಒಟ್ಟು ಯೋಜನೆಯನ್ನು ಗಮನದಲ್ಲಿಟ್ಟುಕೊಂಡು ಉಡುಪಿ ರೈಲ್ವೆ ನಿಲ್ದಾಣವನ್ನು ಅಭಿವೃದ್ಧಿ ಆಗಬೇಕು ಅಂಥೇಳಿ ಸುಮಾರು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉಡುಪಿ ರೈಲ್ವೆ ನಿಲ್ದಾಣ ಅಮೃತ್ ಯೋಜನೆಯಡಿ ಈಗಾಗಲೇ ಪ್ರಸ್ತಾಪನೆ, ಅಮೃತ್ ಭಾರತ್ ಯೋಜನೆಯಡಿ ಪ್ರಸ್ತಾಪನೆ ಇವತ್ತು ಸಂದಿದೆ.
ಅಮೃತ್ ಭಾರತ್
ಅದಕ್ಕೂ ಕೂಡ ಅವಕಾಶಗಳಾಗುತ್ತೆ ಅನ್ನೋದು ನಮ್ಮ ಭಾವನೆ. ಒಟ್ಟಾರೆ ಈ ಭಾಗದ ಅಂದರೆ ಬೆಂಗಳೂರಿಂದ ಕಾರವಾರದವರೆಗೆ ಮತ್ತೊಂದು ರೈಲನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದೇವೆ. ಒಂದೇ ಹಳಿಯಾದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇದೆ ಅಂತ ಸರ್ಕಾರ ಹೇಳ್ತಾ ಇದೆ.
ಹರಿಬೆಟ್ಟ ಹರಿಬೆಟ್ಟ
ಏನೇ ಆದರೂ ಕೂಡ ಈ ಹರೇಬೆಟ್ಟ ಹರೇಬೆಟ್ಟದಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಮಾಡಿದರೆ, ಸ್ವಲ್ಪ ನಿಯಮಗಳನ್ನು ಸರಳೀಕರಣ ಮಾಡಿದರೆ ಬರುವ ರೈಲುಗಳನ್ನು ಸರಾಗವಾಗಿ ನಮಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಕೂಡ ಸರ್ಕಾರದ ಗಮನಕ್ಕೆ, ಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಅಧಿಕಾರಿಗಳು ಹರೇಬೆಟ್ಟದಲ್ಲಿ ಅನುಮತಿ ಕೊಡಲಿಕ್ಕೆ ಒಂದಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸುಮಾರು ಒಂದು ಹದಿನೈದು ದಿವಸದಲ್ಲಿ ಅದಕ್ಕೊಂದು ರೂಪ ಬರುತ್ತೆ ಅಂತ ನಮ್ಮ ಭಾವನೆ. ಒಟ್ಟಾರೆ ಈ ಕರಾವಳಿ ಭಾಗದ ಜನರಿಗೆ ರೈಲ್ವೆ ಜೊತೆ ಬೆಸಲಿಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ ಅಂತ ಹೇಳುವ ಕಾರಣಕ್ಕೆ ನಾನು ಸಂಬಂಧಿತವಾದ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ, ನಮ್ಮ ಶಾಸಕರ ಸಹಿತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವೆಲಂಕಣಿ
ಅದರೊಟ್ಟಿಗೆ.
ಇವತ್ತು ಹಜರತ್ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ಸು ಉಡುಪಿಯಲ್ಲಿ ಈ ತನಕ ಉಡುಪಿಯಲ್ಲಿ ಮಾತ್ರ ನಿಲುಗಡೆ ಇತ್ತು. ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ನಿಲುಗಡೆಗೆ ಅವಕಾಶ ಕೊಟ್ಟಿದ್ದರು. ಆದರೆ ಇವತ್ತಿನ ದಿನ ನಮ್ಮ ಸಂಸದರ ಪ್ರಯತ್ನದಿಂದ ಇವತ್ತು ಕುಂದಾಪುರದಲ್ಲಿ ನಿಲುಗಡೆ ಆಗಿದೆ. ನಿಜವಾಗಿ ಕುಂದಾಪುರದ ಈ ಭಾಗದ ಎಲ್ಲ ಯಾತ್ರಿಕರಿಗೆ ಡೆಲ್ಲಿಗೆ ಪ್ರಯಾಣಿಸಲು ಅಥವಾ ಬೇರೆ ಬೇರೆ ಭಾಗ ಪ್ರಯಾಣಿಸಲು ತುಂಬ ಅನುಕೂಲ ಆಗಿದೆ ಅಂತ ನಾನು ಎಣಿಸ್ತೇನೆ. ನಮ್ಮ ಸಂಸದರಿಗೆ ಎಲ್ಲ ಕುಂದಾಪುರ ಜನತೆಯ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಅದರೊಟ್ಟಿಗೆ ಈಗಾಗಲೇ ಕೊಂಕಣ್ ರೈಲ್ವೆಯು ಭಾರತೀಯ ರೈಲ್ವೆಯೊಂದಿಗೆ ಒಂದು ವಿಲೀನಗೊಳಿಸುವ ಪ್ರಕ್ರಿಯೆ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಸರ್ಕಾರದ ಮುಂದಿದೆ. ಈ ಬಗ್ಗೆ ಕರ್ನಾಟಕ ಸರ್ಕಾರವನ್ನು ವಿಧಾನಮಂಡಲದಲ್ಲಿ ಈಗಾಗಲೇ ನಾವು ಒತ್ತಾಯವನ್ನು ಮಾಡಿದ್ದೇವೆ. ಒಂದು, ತಾವು ತಮ್ಮ ಪಾಲನ್ನು ಭಾರತೀಯ ರೈಲ್ವೆಗೆ ಹಸ್ತಾಂತರಿಸಬೇಕು, ಇಲ್ಲ ಈ ಭಾಗದ ಎಲ್ಲ ಕೊಂಕಣ್ ರೈಲ್ವೆಯ ನಿಲ್ದಾಣಗಳನ್ನು.
ಪ್ರಯಾಣಿಕರ ಹಿತರಕ್ಷಣಾ ಸಮಿತಿಯ ಸಮಿತಿಗೆ ಹಾಗೂ ಕುಂದಾಪುರದವರಿಗೆ ಇವತ್ತು ಬಹಳ ಮಹತ್ವದ ದಿನ. ಯಾಕಂತ ಹೇಳಿದರೆ ನಾವು ಕುಂದಾಪುರ ರೈಲು ಪ್ರಯಾಣಿಕ ಹಿತರಕ್ಷಣಾ ಸಮಿತಿ ಸುಮಾರು ಹಲವಾರು ವರ್ಷಗಳಿಂದ ಹಲವಾರು ಟ್ರೈನ್ಗಳ ಬಗ್ಗೆ ಹೋರಾಟ ಮಾಡಿ ನಿಲುಗಡೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದೆವು. ಇದು ಇದರಲ್ಲಿ ಕೂಡ ಯಾವುದು ನಿಜಾಮುದ್ದೀನ್ ಹರಿ ಹಜ ಹಜರತ್ ನಿಜಾಮುದ್ದೀನ್ ಟ್ರೈನು ಬಹಳ ಇಂಪಾರ್ಟೆಂಟ್ ಟ್ರೈನ್. ಮುಂಬೈ ಮತ್ತು ಡೆಲ್ಲಿ ಹೋಗಲಿಕ್ಕೆ ಅಥವಾ ಕೆ ಎರ್ನಾಕುಲಂ ತಿರುವನಂತಪುರ ಹೋಗಲಿಕ್ಕೆ ಬಹಳ ಇಂಪಾರ್ಟೆಂಟ್, ಬಹಳ ಬೇಡಿಕೆ ಟ್ರೈನ್ ಆಗಿದೆ. ಬಹಳ ಸೂಪರ್ ಫಾಸ್ಟ್ ಟ್ರೈನ್. ಇದನ್ನು ನಾವು ಹಲವಾರು ವರ್ಷಗಳಿಂದ ಪ್ರಯತ್ನ ಮಾಡಿದರೂ ಕೂಡ ನಮಗೆ ಅದರಲ್ಲಿ ಫಲ ಕಾಣಲಿಕ್ಕೆ ಆಗಿಲ್ಲ. ಆಗ ಇತ್ತೀಚೆಗೆ ನಮ್ಮ ಒಂದು ವರ್ಷವೂ ಕೂಡ ಆಗಿಲ್ಲ, ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಎಂ ಪಿ ಆಗಿ ಕುಂದಾಪುರ ಸ್ಟೇಷನಿಗೆ ಬಂದಾಗ ನಾವು ಪ್ರಥಮವಾಗಿ ಬೇಡಿಕೆ ಕೊಟ್ಟಿದ್ದು ಒಂದು ಹಜರತ್ ನಿಜಾಮುದ್ದೀನ್ ಸ್ಟಾಪೇಜು, ಇನ್ನೊಂದು ರೈಲ್ವೆ ಮರ್ಜರ್ ವಿಷಯದಲ್ಲಿ ಕೊಂಕಣ ರೈಲ್ವೆಯನ್ನು ಭಾರತೀಯ ರೈಲ್ವೆಯೊಂದಿಗೆ ವಿಲೀನಗೊಳಿಸುವ ಬಗ್ಗೆ ಮ ಬಹಳ ಬ ಬಲವಾದ ಬೇಡಿಕೆಯನ್ನು ಕೊಟ್ಟಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದಂಥ ಸಂಸದರು ಬೇರೆ ಬೇರೆ ಎಲ್ಲ ಸ್ಟಾಪ್ಗಳು ಸ್ಟಾಪೇಜ್ಗಳನ್ನು ನಮಗೆ ಟ್ರೈನ್ಗಳನ್ನು ಇಲ್ಲಿ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಉದಾಹರಣೆಗೆ ನಮ್ಮ ತಿರುಪತಿ ಟ್ರೈನನ್ನು, ಸ್ಟಾಪೇಜ್ ನಿಜವಾಗಿ ಶ್ರೀನಿವಾಸ ಪೂಜಾರಿ ಅವರ ಪ್ರಯತ್ನದಲ್ಲೇ ಆದದ್ದು. ಹಾಗೆ ಈ ಟ್ರೈನ್ನ ಸ್ಟಾಪೇಜನ್ನು ಕೇಳುವಾಗ ಇದನ್ನು ಗಂಭೀರವಾಗಿ ತಗೊಂಡು ಹಲವಾರು ಬಾರಿ ಕೇಂದ್ರದ ರೈಲ್ವೆ ಸಚಿವರಾದಂಥ ಅಶ್ವಿನಿ ವೈಷ್ಣವರ ಹತ್ರ, ಸೋಮಣ್ಣ ಅವರ ಹತ್ರ ಹಲವಾರು ಭೇಟಿಯಾಗಿ ಅವರಿಗೆ ಮನವರಿಕೆ ಮಾಡಿ ಒಂದು ಸ್ಟಾಪೇಜ್ಗಳನ್ನು ಕುಂದಾಪುರಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ರೈಲ್ವೆ ಸಮಿತಿಯ ಪರವಾಗಿ, ನಮ್ಮ ಕುಂದಾಪುರದ ಭಾಗದ ಎಲ್ಲ ಪ್ರಯಾಣಿಕರ ಪರವಾಗಿ ವಿಶೇಷವಾದಂಥ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಹಾಗೆ ಈಗಾಗಲೇ ತಮಗೆಲ್ಲರೂ ತಿಳಿದಿರುವ ಹಾಗೆ ಮರ್ಜರ್ ವಿಷಯದಲ್ಲೂ ಕೂಡ ಬಹಳ ಮಹತ್ತರವಾದ ಹೆಜ್ಜೆಯನ್ನು, ಬಹಳ ಪ್ರಗ ಅದರಲ್ಲಿ ಪ್ರಗತಿಯನ್ನು ಕೂಡ ನಾವು ಸಾಧಿಸಿದ್ದೇವೆ. ಕೇಂದ್ರ ಸಚಿವರಿಗೆ ಮನವರಿಕೆ ಮಾಡಿ ಕೇಂದ್ರ ಸರ್ಕಾರ ಸಚಿವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ನೀಡಿ ರಾಜ್ಯ ಸರ್ಕಾರದ ಒಪ್ಪಿಗೆ ಅಭಿಪ್ರಾಯವನ್ನು ಕೇಳಿ ಪತ್ರ ಬರೆದಿದೆ. ಈಗಾಗಲೇ ರಾಜ್ಯ ಸರ್ಕಾರವು ತಾತ್ವಿ ತಾತ್ವಿಕವಾದಂಥ ಒಪ್ಪಿಗೆಯನ್ನು ನೀಡಿದೆ. ಎಲ್ಲ ರಾಜ್ಯ, ಕರ್ನಾಟಕ ಸರ್ಕಾರ, ಕೇರಳ ಸರ್ಕಾರ, ಗೋವಾ ಸರ್ಕಾರ ಹಾಗೂ ಮಹಾರಾಷ್ಟ್ರ ಸರ್ಕಾರ. ಕರ್ನಾಟಕ ಸರ್ವ ಸರ್ಕಾರದ ಸರ್ಕಾರವನ್ನು ಸಂಪೂರ್ಣವಾಗಿ ಅವ ಅವರನ್ನು ಅವರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನು ನಮ್ಮ ಭಾಗದ ಕರಾವಳಿ ಭಾಗದ ಶಾಸಕರು, ವಿಶೇಷವಾಗಿ ನಮ್ಮ ನಮ್ಮ ಕುಂದಾಪುರದ ಶ ಮಾನ್ಯ ಶಾಸಕರಾದಂಥ ಶ್ರೀ ಕಿರಣ್ ಕುಮಾರ್ ಕಡ್ ಕೊಡ್ಗೆಯವರು ಹಾಗೂ ಕಾರ್ಕಳದ ಹಿರಿಯ ಶಾಸಕರಾಗಿದ್ದ ಸುನೀಲ್ ಕುಮಾರ್ ಅವರು ರಾಜ್ಯದ ಸರ್ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡು ಮಾಡಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಆ ವಿಷಯದಲ್ಲಿ ಕೂಡ ಆ ಹಂತದ ಪ್ರಗತಿ ಕೂಡ ಕಾಣ್ತಾ ಇದ್ದೇವೆ. ಈಗ ಸದ್ಯದಲ್ಲೇ ನಮ್ಮ ಕರಾವಳಿ ಭಾಗದ, ಅದು ಕೊಂಕಣ ರೈಲ್ವೆ ಭಾಗದ ಶಾಸಕರ ಸಭೆಯನ್ನು ಸಂಬಂಧಪಟ್ಟ ಸಚಿವರು, ವಿಶೇಷವಾಗಿ ನಮ್ಮ ತಮ್ಮ ತಿಳಿದ ಮಟ್ಟಿಗೆ ಎಂ ಬಿ ಪಾಟೀಲರು ಹಾಗೂ ಯು ಟಿ ಖಾದರ್ ಅವರು, ನಮ್ಮ ಸಭಾಪತಿ ಸಭಾಪತಿಯವರು ಸೇರಿ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತು ಒಂದು ಮಾಹಿತಿ ನಮ್ಗೆ ಬಂದಿದೆ. ಇದೊಂದು ಉತ್ತಮವಾದ ಬೆಳವಣಿಗೆ ಎಂದು ನಾವು ಭಾವಿಸ್ತೇವೆ.